ಬೇಡ.
ಏ ಇಲ್ಲ ಮಾವ ಆಗಲ್ ಸುಟ್ಟಾಯ್ತು. ನನ್ ಕೈ ಮಾಡಿ ಕೈ ಮಾಡಿ ಕೈ ಮಾಡಿ ಹಾಡಾಡತನ.
ಏ ಅವಿ, ಕೈ ಮಾಡಿ ಹಾಡ ಹತ್ತಿಲ್ಲ ಅವನಿನ್ನ.
ಆ ಮತ್ತ ಏಯ್ ಇಲ್ಲ ಮಾವ, ನಿನ್ನ ಹೆಸರೇನು?
ಕೈ ಮಾಡಿ ಹಿಂದ ಹೋಗೊಂಬಾಣ ಆತನ.
ನಿನ್ನ ಹೆಸರೇನು?
ಅಯ್ಯೋ
ಯಾವ್ದು? ಆ ನಿತ್ತು ಮಾಮ.
ಅಪ್ಪಿ, ಆ ಅಣ್ಣನ, ಏಯ್ ಅಣ್ಣನ ಹೆಸರು ಏನ್ ಹೇಳ?
ನಿತ್ತು.
ಏಯ್ ಶೆಡ್ ನಿಂತೋತಾರ ಅವಂಗ.
ಹಾ ಆ ಸೆಡ್ ನಿತ್ತು
ನೀವು ನೀವು ಅಯ್ಯ ಅವನ ಶೆಡ್ ನೋಡಿಲ್ ನೀ.
ಮಾ ನಿಂದ ನಿತ್ತು ಮಾಮ, ನಿಂದ ಸೆಡ್ ಐತಿ.
ಏನಂದಿಲ್ಲ ಅಪ್ಪಿ?
ನಿತ್ತು ಮಾಮ.
ನೀತು ಮಾಮ ಕರೆಕ್ಟ್ ಅನ್ನು ಬ್ಯಾರೆ ಕೇಳತ್ತದ.
ಇಲ್ಲ ನಿತ್ತು ಮಾಮ. ಆ ಬಾಯಿ ತೆಗಿಬೇಡ ನೀ ನನಗ
ಮಾಮ ಏಯ್ ನೀ ಎಟ್ ಬರ್ಗೆಟ್ಟಿ? ಏಯ್ ಇಲ್ಲ ಗೊತ್ತಾತ್ರಿ
ಇಷ್ಟ ಬಾಯಿ ತೆಗಿಬೇಡ, ಅದು ಬಾಯಿ ಒಳಗೆ ಪಿದ ಆಗಕತ್ತಿನ.
ಅಪ್ಪಿ, ಅದು ದೇವ್ರಿದ್ದಂಗ, ಭಕ್ತಿಲಿಂದ ನಡ್ಕೋ, ಮುತ್ನಂತ ಮಕ್ಳು ಕೊಡ್ತಾನ ಅವ.
ಹೌದು. ಆ ಬ್ಯಾಡ ಬ್ಯಾಡ ಬ್ಯಾಡ.
ಹಾಗಾದ್ರೆ ಇಲ್ಲಿ ನಡ್ಕೋ, ಇವು ಬರಿಗೆಟ್ಟು ಮುಂದ ಕೂತಾವ ಓಸು.
ಏ ಹುಡುಗರೇ, ಎಷ್ಟನೇ ಕ್ಲಾಸ್ ನಿಮ್ದು? ಆ ನಿಮ್ ಹುಡುಗರು ಎರಡು ಶಾಣೆ ಅದ್ರ ತೋರ್ಸ್ಲೇನ?
ಹಾ ತೋರ್ಸ್
ಯಾದಿ ಮೇಲೆ ಶಾದಿ
ಅಪ್ಪಿ.
ಬೋಜ್ ಕೊಟ್ಟಾಳ.
ಏಯ್ ಅವು ಎಷ್ಟು ಶಾನೆ ಅದ ನಿನಗೇನು ಗೊತ್ತಾಯ್ತ? ಏಯ್
ಅದೇ ಗೊತ್ತಾಗತ್ತಿಲ್ಲ, ಕೇಳಾತಿನ್ ತಡಿ.
ಹಾ ಕೇಳ.
ಪೋಜ್ ಕೊಟ್ಟಾಳೋ ಹುಡುಗಿ, ಪೋಜ್ ಕೊಟ್ಟಾಳೋ
ಹಾಕಿ ಹೆಚ್ಚಾಕಿ ಕೊಟ್ರೆ ನಾವೇನ್ ನೋಡ್.
ಪ್ರೀತಿಯ ಪಾರಿವಾಳ.
ಅದು ಯಾವಾಗ ಆರೋಗ್ಯ ಐತಿ? ಭಾಳ ದಿವಸ ಆತ.
ಹೌದನ? ಹಾ ನಾ ಡೈವರ
ಹಾ ನೀ ಹಾಕಿಲ್ಲ ಅವರ ಯಪ್ಪ. ಹ್ಮ್
ನೋಡ, ನಿಮ್ ಹುಡುಗರು ಎರಡು ಶಾಣೆ ಅದಾರ ತೋರಿಸ್ತೀನಿ.
ಹಾ
ಅದೇ ಖುಷಿ ಒಳಗ ಒಂದ್ ಮೂವತ್ ರೂಪಾಯಿ ಮೂವತ್ತರ ತನ ಮಗ್ಗಿ ಹೇಳ್ಬಾರೋ. ಬಾರೋ ಬಾರೋ ಕಂದ.
ಏ ಬಾಯ್ಲೆ, ಏಯ್ ಕಂದ ನೀ ಬಾಯ್ಲೆ. ಏನ ಕಂದ ಅಂದಲ್ಲ ಅವಂಗ?
ಹಾ ಕಂದ.
ನಿನ್ನ ಮಗ ನಾವ?
ಇಲ್ಲ ಬಾರೋ ಬಾರೋ ಕಂದ ಹೇಳ್ಬಾರೋ.
ಮಗ ಇರ್ಬೇಕ. ಏಯ್ ಅದ ಕಂದ ಅಂದ್ರ ಮಗ ನಾವ?
ಅವ್ ಹಂಗ ಕಾಣತಾನ, ಹೌದಿಲ್ಲ?
ನಿನ್ನ ಮಗ ಹೌದಿಲ್ಲ? ಹ್ಞೂ ಅಣ್ಣ.
ಹಾ ಹ್ಞೂ ಹ್ಞೂ ಹಾ ಹೌದು.
ಅಪ್ಪಿ ಆ ನಿನ್ನ ಮಗ ಹೌದಿಲ್ಲ? ಮಮ್ಮಿ ಅವ ಅವ ಹೇಳೋ ಡೈಲಾಗ್ ನಾ ಹೇಳತ್ತೀನಿ.
ಆ ಆ ಹೇಳು.
ಮಮ್ಮಿ ಜಾತ್ರೆ ಕಳ್ಕೊಂಡು ಹದಿನೆಂಟು ವರ್ಷ ಆತ, ಅಟ್ಟ ಹಾಲ ಕುಡುದಿಲ್ಲ.
ಹಾ ಹಾ ಹಾ
ಅವ ಏನ್ ಹೇಳತ್ತಾನ, ಬಟ್ಟಲಾಗ ಹಾಲು ಕೊಡೋಣ ಆತನ ಅವ.
ಏನ್ ಬರಗಿಟ್ರಿ? ಏ ಇಲ್ಲ, ಏನ್ ಬರಗಿಟ್ರಪ್ಪ ನೀವು?
ಏನ?
ಏ ಹುಡುಗರೇ,
ಹಾ
ಒಂದ್ ನೀ ಶಾಣೆ ಇದ್ರೆ ಒಂದ್ ಎಷ್ಟನೇ ಕ್ಲಾಸ್ ನೀನ್ ಹೇಳ್ ನೋಡೋಣ. ಆರನೇ ಕ್ಲಾಸ್. ಏನ ನನ್ನತ್ತು ಒಬ್ರನ್ರು
ನಿಮ್ ಹೆಣ್ಮಕ್ಳೇ ಮನೆಗೆ ಹೋದ್ರಿ?
ನಮ್ಮ ಹೆಣ್ಮಕ್ಳು ಅದಿರಿಲ್ಲವಾ?
ಜೋರಾಗಿ ಚಪ್ಪಾಳೆ ತಟ್ರಿ, ನಾ ಬಂದೀನಿ, ಹೊಡ್ರಿ ಚಪ್ಪಾಳೆ.
ಹಾ ಆಕಿ ಬಂದಾಗ ಹೊಡ್ರಿ ಅವ, ಇನ್ನೊಂದ್ ತಾಸ್ ಬಿಟ್ರೆ ಬಾವು ಕಣಸ್ಕೊಂಡು ಹೋಗ್ಕಳತ್ತಾಗ.
ಆ ಈಗ ನಿಮ್ಗೆ ಯಾರಿಗ್ಯಾರಿಗೆ ಗೊತ್ತಾ?
ಅವ್ರ ಕಮಿಟ್ರಿ ಅನಸ್ತಾರಲ್ಲ, ನಾವ್ಯಾಕೆ ಅನ್ಸೋಣ?
ನಿಮ್ಮ ಮಾವ ನಿನ್ಗೇನ್ರ ಬಹುಕ್ ಅನ್ನೋದು ಗೊತ್ತಾ?
ಅಪ್ಪಿ ನಿನ್ನ ಬಾವು ಕಣೋದು ಗೊತ್ತಾವಕಿಲ್ಲ ಬಾಯಿಲ್ ಅಲ್ಲಿ ಕುಂತ ನೋಡಿ ಟಪಿ ಹಾಕೊಂಡ್ ಭಂಡಾರ ಹಚ್ಕೊಂಡ್ ಅವಂಗ ನೀ ಎಲ್ಲಾ ಕಾರ್ಯಕ್ರಮ ಮುಗ್ದಿಂದ ಭೇಟಿ ಆಗ್ನಿ.
ಹಾ, ನಾಚ್ಕೋಬೇಡ, ನಾಚ್ಕೋಬೇಡ, ನಾಚ್ಕೋಬೇಡ.
ಕಾಕ ನಾಚ್ಕೋಬೇಡ ನೀ, ಮನಗಂಡ ದೇವ್ರ ಆಫರ್ ಕೊಟ್ಟ ನಿನಗ.
ಆ ಮೋಸ್ಟ್ಲಿ ನಮ್ಮ ಅಕ್ಕ ಬಂದಿರ್ಬೇಕು, ಅದಕ್ಕೆ ನಾಚ್ಕೊಳತನ, ಇಲ್ಲಾಂದ್ರೆ ಎದ್ದು ಓಡ್ ಬಂದಿದ್ದ.
ಅವ ಯಾಕ ನಾಚ್ ಏಯ್ ಅವ ಯಾಕೆ ಸೈಲೆಂಟ್ ಗೊತ್ತಾನ ಹೇಳ ಕಾಕ?
ಹಾ, ಯಾಕ್ ಸೈಲೆಂಟ್ ಕೂತಾನ?
ಇವ್ರು ಯಾರು ಇರ್ಲಿಲ್ಲ ಅಂದ್ರೆ ಇಟ್ಟೋತಿ ನಿಂದ ಬ್ಯಾರೇನ ಹಾಕಿತ್ ಕತಿ.
ಏನದು? ಏನ್ ಕತಿ? ಮಾ ನೀ ಅಂಜಬೇಡ, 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 ನೀ ನಾ ಅದೀನಿ, ಮೈ ಹೂನಾ, ಮೈ ಹೂನಾ.
ಹಾ ಹಾಲು ಕುಡಿತೀಯ ಎಣ್ಣೆ ಹೊಡಿತೀಯ?
ಹಾ, ಏ ಇಲ್ಲ, ಏ ಸುಮ್ಕುಣ. ಒಂದ್ಸಲ ಬರ್ಲಿ ಚಪ್ಪಾಳೆ, ಒಂದ್ಸಲ ಜೋರಾಗಿ ನಮ್ಮ ಹೆಣ್ಮಕ್ಳು. ಅಲ್ಲ, ಕುಡೆ ಬರ್ಲಿ ಮಾವ, ನೀ ಕುಡೆ ಬರ್ಲಿ, ಹಾಲ್ ಕುಡಿ, ನನ್ನಂಗ ಶಕ್ತಿ ಬರ್ತೈತಿ ನೋಡ.
ಏ ನೀತು ಆಕಿ ಹಾಲು ಕುಡಿಯನ್ನ ಆತ ಅಲ್ಲಿ ನಿನಗ,
ಹಾಲ್ ಕುಡಿಬೇಕು.
ನೀ ಕುಡಿತೇನ?
ನಾ ಮೂರ್ ಟೈಮ್ ಕುಡಿತೀನಿ, ಎಮ್ಮಿ ಕುಡಿತೀನಿ.
ಎಮ್ಮಿವ ಆಕಳುವ? ಹಾ ಎಮ್ಮಿವ ಕುಡಿ, ಎಮ್ಮಿವ ಕುಡಿ.
ಅದು ಪೌಷ್ಟಿಕ ಇರ್ತೈತಿ, ಕುಡಿಬೇಕು.
ಅದ ಯಾಕಂತ ಕೇಳ, ಎಮ್ಮಿವ ಕುಡಿ.
ಯಾಕ್ ಯಾಕ?
ಅವನ ಅವನು ಬಿಟ್ಟು ಗುಟ್ಲಿ ಸೀದಾ ಊರಿಂದ ಹೋಗುತ್ತದ. ನೀ ಅವನ್ನ ಕುಡಿ.
ಏ ಅದಕ್ ಶಕ್ತಿ ಬರ್ತೈತಿ ಗೊತ್ತೈತೇನ?
ನೀ ಮೂರತ್ತು ಹಾಲು ಕುಡಿತಿಲ್ಲ?
ಹೌದು.
ಎಲ್ಲಿ ಕಾಣಿಸಲ್ಲ ಏ ಊರಾಗ. ಹಾ ಅಲ್ಲೈತ್ ನೋಡ, ಆ ಲೈಟಿಂಗ್ ಕಂಬಳಿಗಾಡ್ಸ್ ನೋಡ್.
ಏನದು? ಹಾ, ಹಂಗೆ ಗೆಡ್ಸ ಬರ್ತೈತದ?
ಹಾ ನೀನ ಕೋಡಿ ನಮ್ಗುಟ್ ಬಾ.
ಹಾ,
ಮೂರು ಬೇಡ ನಾಲ್ಕು ಕ್ವಾರ್ಟರ್ ಬಿತ್ತಂದ್ರೆ ಎಲ್ಲಾ ಕಂಬ ತಾವ ಅಳಿಗಾಡ್ತಾವ.
ಆ ಅಂದ್ರ ನೀ ಕುಡ್ಕುರು, ಕುಡುಕುರು.
ಏನ ಕುಡುಕುರ ಅಂದ್ರ ತೌಡ ತಗೋತೀನಿ ಅಂದ.
ಯಾಕ?
ಮದ್ಯ ಪ್ರೇಮಿಗಳ ಅನ್ಬೇಕು ಅದಿಲ್ಲ ಅಣ್ಣ.
ಏ ಅದಕ್ ಅದಕ್ ಹಾ
ಏಯ್ ಇಡೀ ಲಾಕ್ ಡೌನ್ ಯಾಗ ನಿಮ್ಮಂತ ಮೂವತ್ತು ರೂಪಾಯಿ ಲಿಪ್ಟಿಕ್ ಹಚ್ಚ ಹುಡುಗ್ಯಾರಿಂದ ಸರ್ಕಾರ ನಡೆದಿಲ್ಲ, ನಮ್ಮಂತ ಮದ್ಯ ಪ್ರಿಯರಿಂದ ಇಡೀ ಗೌರ್ಮೆಂಟ್ ಸರ್ಕಾರ ನಡೆದದ್ದೆ.
ಅದಕ್ಕ ನಮ್ಮ ಹೆಣ್ಮಕ್ಳು
ನಮ್ಮ ಕುಡುಕುರ್ ಸಂಘದ ಸದಸ್ಯ ಅಧ್ಯಕ್ಷ ಇಲ್ಲಿ ಕೂತಾನೋ ನಮ್ಮ ಕಾಕ ಅವನ
ಇಲ್ಲಿ ಜಾಸ್ತಿ
ನೀತುನ, ನಮ್ಮ ನೀತುನ ಕಾರ್ಯದರ್ಶಿ ಅದನ. ಅದಕ್ಕೆ
ಇಲ್ಲಿ ಜಾಸ್ತಿ ನವಿಲುಗಳು ಕುಣಿದಾಡಕತ್ತಾವಲ್ಲ,
ಜಾತ್ರೆ ಇವತ್ತ ಹೌದಿಲ್ಲ ಕಾಕ?
ಹೌದಲ್ಲ? ಅದೇ ನಮ್ ಹೆಣ್ಮಕ್ಳು ನೋಡು, ಸಕ್ರಿ ಡಬ್ಬ್ಯಾಗ ಚಾಪುಡಿ ಡಬ್ಬ್ಯಾಗ ಕೂಡಿಡೋದು, ಅವ್ರು ಯಾಕಡೆ ಕುಡಿದು ಬರೋದು, ಯಾವ ಕಟ್ರ ದಂಡಾಗ ಬಿದಿರ್ತಾರೋ ಏನ್ ಸುದ್ದಿಯೋ ಎಲ್ ಬಿಡ್.
ಅಪ್ಪಿ ಅಪ್ಪಿ ನಮಗ ಮನಿಕಿನ ನಮ್ಮ ದೇಶ ಇಂಪಾರ್ಟೆಂಟ್.
ಹಾ, ಅದಕ್ಕ ನಾವು ನಾವ್ ನಮ್ ಹೆಣ್ಮಕ್ಳು ಏನ್ ಮಾಡ್ಬೇಕು? ಹಾ, ನಮ್ ಹೆಣ್ಮಕ್ಳು
ನಮಗ ದೇಶ ಏನ್ ಮಾಡೈತಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ನಾವು ದೇಶಕ್ಕೆ ಏನ್ ಮಾಡಿವಿ ಅನ್ನೋದು ಇಂಪಾರ್ಟೆಂಟ್ ಆಗೈತೆ.
ಹಾ
ಹೌದಿಲ್ಲ ಕಾಕ?
ಹಲೋ ಹಲೋ, ಹೆಣ್ಣು ಸಂಸಾರದ ಕಣ್ಣು, ಹೆಣ್ಣು ಸಂಸಾರದ ಕಣ್ಣು, ನಾವಿದ್ದಲ್ಲಿ ಎಲ್ಲೆಲ್ಲೋ ಬೆಳಕ, ಎಲ್ಲೆಲ್ಲೋ ಬೆಳಕ, ಲಕ್ಷ್ಮಿ ಕುಣಿತಾವಳ.
ಹಾ ಏಯ್ ಈ ಹೊಸ ಲೈಟ್ ಆರಿಸ್ರಿ, ಒಟ್ಟು ಒಂದ್ ಲೈಟ್ ಬಿಡಬೇಡ್ರಿ, ಎಲ್ಲಾ ಲೈಟ್ ಆರಿಸ್ರಿ.
ಹಾ, ಎದಕ್ಕ?
ಬೆಳಗ ನಿನ್ನ ಸ್ಟೇಜ್ ಬೆಳಗ್ಗೆ ಈಗ
ಏ ಇಲ್ಲ,
ನನಗ್ ಹನ್ನೆರಡು ಹೇಳ್ಬೇಡ, ಸ್ಟೇಜ್ ಬೆಳಗ.
ಏ ಇಲ್ಲ.
ಏಯ್ ಬೆಳಗ ಮಾಡು.
ಆ ನಾನು ಏನ್ ಹೇಳಾಕ ಬಂದೆ ಅಂದ್ರ, ನಾನ್ ಏನ್ ಹೇಳಾಕ ಬಂದೆ ಅಂದ್ರ,
ಹಾ
ಹಲೋ ಹಲೋ, ಹಾ ನಾವಿದ್ರೆ ನಿಮಗೆ ಅಂತರ ಗಂಡು ವಾವ ಅನ್ರು.
ಏಯ್, ಅದು ವಾವ ಅನ್ನೋ ಮಂದಿ ಅಲ್ಲದ, ವಾವ ಅಣಸು ಮಂದಿ ಅದ.
ಮತ್ತ ಹೇ ಅವ ನೋಡೇನ್ ಬರಗೆಟ್ಟನ.
ಹಾ,
ನಾವಿದ್ರ ನಿಮಗೆ ಅಂತರ ಗಂಡು, ನಾವಿದ್ರ ನಿಮಗೆ ಅಂತರ ಗಂಡು,
ಓಟು ಹೇಳಿಲ್ಲ ಅಂದ್ರೆ ಇವತ್ತು ಬ್ಯಾರೇನ ಆಕೈತಿ.
ನಾ ನಾವಿಲ್ಲ ಅಂದ್ರೆ ನಿಮಗೆ ಅಂತರ ಗಾ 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 ಗಾ.
ಏಯ್, ಕ್ಲಿಯರ್ ಆಗಿ ಹೇಳ್ತೆ, ನಮ್ಮ ಮಾವನ ಕೈ ಕೊಟ್ಟು ಬರ್ಲಿ ಅಲ್ಲಿ.
ನಾವಿದ್ರ ನಿಮಗೆ ಅಂತರ ಗಂಡು, ನಾವಿಲ್ಲ ಅಂದ್ರೆ ನಿಮಗೆ ಅಂತರ ಗಾ ಗಾ ಗಾಂಡು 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 ಗಾಂಡು
ಆಹಾ, ನೀವಿಲ್ಲ ಅಂದ್ರೆ ನಮಗೇನಂತಾರ? ನೀವಿಲ್ಲ ಅಂದ್ರೆ ನಮಗೇನಂತಾರ?
ಗಾಂಡು.
ಈ ಭೂಮಿಗೆ ನೀ ಹೆಂಗ ಬಂದಿ? ಹೌದಿಲ್ಲ ಕಕ್ಕ? ಮತ್ತ ಗಾಂಡು ಹೌದಿಲ್ಲ ನಾವು. ಮತ್ತೆ ಈಕೆ ಹೆಂಗ ಬಂದ್ಲ? ಏನು ಉದ್ರಿಲ್ಲ, ಏನು ಜಾರಿಲ್ಲ,
ಏಯ್ ಏ ಇಲ್ಲ,
ಮತ್ತೆ ಹೆಂಗ ಬಂದಿನಿ?
ನಮ್ಮವ್ವ ನಮ್ಮಪ್ಪ.
ನಿಮ್ಮ ಅಪ್ಪ ಗಾಂಡು ಆಗಿದ್ರು ನೀ ಎಲ್ಲ ಬರ್ತಿದ್ದೆ ಕಿಸಬಾಯಿ.
ಏ ಏನ ಬಿಜಾಪುರ ಹುಡುಗಿದ್ದೀನಿ, ಜಾಸ್ತಿ ಅವಾಜ್ ಮಾಡಂಗಿಲ್ಲ.
ಏ ಅವನ ಅವನ ಏ ಏ ನೀರ್ ಕೇಳಿದ್ರೆ ಪಾನಕ ಕೊಡ್ತೀವಿ.
ಓಯ್ ಓಯ್ ಓಯ್,
ಬೆಳಗಾವಿ ಮಂದಿ ಸನಿಯಾಕ ಬಂದ್ರೆ ನಿಮ್ಮ ಅವನ ಆಟ ಸೀಳೆ ಬಿಡ್ತೀವಿ. ಮತ್ತ
ಆ ಅಲ್ಲ, ಇಲ್ಲಿ ಯಾರ ನೀರ್ ಬಿಡ್ತೀರಿ? ನೀರ್ ಬಿಡೋರದ್ರ ಯಾರು?
ವಾಟರ್ ಮ್ಯಾನ್ ಮಾವನ್ ನೋಡ್ಕಾತಿ ನೀ ನೀನು ಸಿಕ್ಕಿದ್ನಲ್ಲಿ ಇಲ್ಲಿ ಸಿಗ್ತಾನಂತ ಮಾಡಿ.
ಇಲ್ಲ ಕೇಳದೆ. ಹ್ಮ್
ಇಲ್ಲೇ ನಮ್ಮ ಯಾರ ಕಾಕ, ನಿನ್ನ ಹೆಸರೇನ? ಬೀರಪ್ಪ ಕಾ ಬೀರಪ್ಪ ಕಾಕ ಏನ?
ಮಾವ ನಿನ್ನ ಹೆಸರೇನು? ಯಾರು
ಮಹಾ ಪವಾಡ ಪುರುಷರು ಪವಾಡಪ್ಪ ಕಾಕ.
ಪವಾಡ ಮಾಡ್ತಾರ?
ಅಯ್ಯೋ, ನೀವು ಒಬ್ಬಾಕಿ ಸಿಕ್ಕಂದ್ರ ದೊಡ್ಡ ಪವಾಡ ಮಾಡ್ತಾನ.
ಮಾವ ನೀ ಪವಾಡ ಪವಾಡ ಮಾಡ್ತಿ?
ಏ ನಿನ್ನ ಕೋಡಿ, ನೀ ಸಿಕ್ಕಂದ್ರ ಬರೀ ಚೂಜಾಗ ಪೋಣಿಸ್ತಾನ ನಿನ್ನವ.
ಆ ಎಲ್ಲ ಎಂತಿಂತ ಪವಾಡ ಮಾಡ್ತಿ?
ಅಪ್ಪಿ, ಮಂದ್ಯಾಗ ತೋರ್ಸೋ ಪವಾಡ ಅಲ್ಲವು, ಇಬ್ರ ಇದ್ದ ತೋರ್ಸೋ ಪವಾಡವು.
ಹಾ ಮತ್ತ ಎದ್ರಲ್ಲಿ? ಆ ನಮ್ಮ ಮಾವನ್ಗೋಸ್ಕರ ಒಂದು ಕವನ ಬರ್ತೀನಿ, ಹೇಳ ಹೇಳ್ಬಿಡ್ಲಿ.
ಹಾ ಹೇಳ, ಬಡ ಬಡ ಹೇಳ
ಹಾ
ಅಪ್ಪಿ. ಅದು ಹೇಳಿ ಬಿಡ್ಲಿ ಅನ್ ನೀ ಮತ್ ಹುಡುಗರು ಮನೆಗೆ ಹೋಗಿ ಚರ್ಗಿ ತರುವಂಗ ಹೇಳ್ಬೇಡ.
ಏ ಇಲ್ಲ, ಅದು ಹೇಳಿ ಹೇಳ.
ಹಾ, ಮುಂಜಾನೆ ಹೋಗಿ ಅಂತಾಳ.
ಹಾ ಹಾ ಯಾರ್ಯಾರ ಬರತೀರ?
ಅಯ್ ಕುಂದ್ರೋಗಲ್ಲಿ.
ಯಾಕ?
ಈ ನಮ್ಮನೆ ಕಮಿಟಿ ಯಾರು ಬಿರುಸಿದ್ರನ ಮ್ಯಾಗ ಬರ್ತಾರ. ಏನ ನೀ ಯಾರ್ಯಾರ ಬರ್ತಿ ಅಂದ್ರೆ ಮತ್ತೆ ಪಾಳೆ ಹೆಚ್ಚಿಗೆ ಇಚ್ಚಾರ ಹೊಸೂರು.
ಏ ಇಲ್ಲ, ಅದು ಕವನ ಐತಿ ನಮ್ಮ ಹುಡುಗರಿಗೋಸ್ಕರ ಸ್ಪೆಷಲ್ ಆಗಿ ಬರ್ತಿದ್ದದು.
ಯಾರು ನಿಮ್ಮ ಹುಡುಗ? ನೀತು ನ
ಇಲ್ಲ. ಹಾ ಹಾ ಹಾ
ನಿತ್ತು
ನಿಧು ಕಿಟು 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 ಮಾಮ,
ಕಿಟ್ ಕಿಟ್ಟು ಕಿಟ್ಟು ಮಾಮನ್
ಕಿಟು ಮಾಮ.
ಬಾಪ ಕಟ್ನ ಕಡ್ದು ಹೋಬಾಮಿ.
ಆ ಇಲ್ಲ, ಹಾ ಕವನ ಹೇಳ್ತೀನಿ.
ಹಾ.
ಯಾರ್ಯಾರ ಬರತೀರೋ ನೀವು ಯಾರ್ಯಾರ ಹೋಗತೀರೋ, ಯಾರ್ಯಾರ ಬರತೀರ ನೀವು ಯಾರ್ಯಾರ ಹೋಗುತ್ತೀರೋ, ನಮ್ಮ ಅಪ್ಪನ ಕೈಯಾಗ ಸಿಕ್ಕಾರ ಓಡಾಡಿ ಹೋಗುತ್ತೀರೋ, ಬೆಣ್ಣಿ ಹಂಗ ಇರತೀರ, ಬೆಣ್ಣಿ ಹಂಗ ಮಾತ ಹೇಳತೀರ, ಬೆಣ್ಣಿ ಹಂಗ ಇರತೀರೋ, ಬೆಣ್ಣಿ ಹಂಗ ಮಾತ ಹೇಳತೀರೋ, ಹುಡುಗ್ಯಾರ ಹಿಡಿದು ಆಂಟಿಗಳ ತನಕ ಮೇಂಟೈನ ಮಾಡುತ್ತೀರೋ.
ಹಾ. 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 ಹೌದ್. ಇನ್ನೊಮ್ಮೆ ಅಪಿ, ಲಾಸ್ಟ್ ಲೈನ್ ಇನ್ನೊಮ್ಮೆ ಹೇಳ.
ಹೌದಿಲ್ಲ? ಹುಡುಗ್ಯಾರ ಹಿಡಿದು ಆಂಟಿಗಳ ತನಕ ಮೇಂಟೈನ ಮಾಡುತ್ತೀರೋ.
ಇನ್ನೊಮ್ಮೆ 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 ಅದ ಲೈನ.
ಹುಡುಗ್ಯಾರ ಹಿಡಿದು ಆಂಟಿಗಳ ತನಕ ಮೇಂಟೈನ ಮಾಡುತ್ತೀರ.
ಆ ಇನ್ನೊಮ್ಮೆ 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 ಅದ ಲೈನ ಅದ ಲೈನ.